ಈಗ ಹೋಗಕೇಂದala ಈಗ ನಮ್ಮ ಚೋಟಾ ಬೀಮ್ ಬರಕ ಕಾಮಿಡಿ ಮಾಡಕ ಒಂದ ಸಲ ಜೋರೈತೆ ಮಟ ಚಪ್ಪಾಟಟಬೇಕಪ್ಪ ಅंगे ಕಾಮಿಡಿ ಅವ್ರಿಗೆ ಬರಕ ಜಾಗ ಬಿಡಿ ಓಕೆ ನಮ್ಮ ಮುಂದೆ ಯಾರು ಆಟನ್ನಾಡ್ಯಲ್ಲವಿ ಆಹಾ ಏದು ಗೊತ್ತಾ ಏದು ನಿನಗೆ ಯಾವಾಗ ಮಾತಾಡಸಲಿ ನಿನ್ನ ನಂಬರ್ ಯಾವಾಗ ತಗೊಳ್ಳಲಿ ಹೌದು ಹೌದು ಅದಕ್ಕೆ ಹಂಗ್ ಮಾಡಾ ಅಂತಾರೋರು ಕೆರಿ ವಂಡಿಗೆ ಯಾವಾಗ ಕರಿಲಿ

ಯಾವ ಮಕ್ಕಳಿಗೂ ಗುಲಾಮ ಆದ ಮಗ ಅಲ್ಲ ಐತಿ ಇಲ್ಲ ನಾ ತಾಕತ್ತೈತಿಲ್ಲ ಪೂರ ಕೇಳ ನಾ ನಿನ್ನ ಇಲ್ಲ ಅಂದ್ರೆ ಈ ಊರಿನ ಮಗ ಮಗ ನಾನೇನು ಎತ್ಕೊಂಡೆ ಅಂದ್ರ ನೀವ್ ಇಬ್ರು ಇಡೀ ಊರಿಗೆ ಸೋಷಿ ಆಗ್ಬೇಕು ತಡಿ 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 ಅಲ್ಲ ಮನಿ ಸೊಸಿ ಆದ್ರೆ ಆದ್ರ ಬಾಗ್ಲೀಗ್ತಾರ ಊರಿಗೆ ಸೊಸಿ ಆದ್ರೆ ಇಲ್ಲ ಆದ್ರ ನೀ ನೀಡೇ ಊರಿಗೆ ಸೊಸಿ ಅಂದ್ರೆ ಇಲ್ಲಿ ಊರಾಗ ಹಸಿ ಬಾಗ್ಲೈತೆ ಅಲ್ಲಿ ನಿಂತು ಸೇರ್ ಓದಸ್ತಾರ ವಿಚಾರ ಮಾಡಿ ಮಾತಾಡ್ರಿ ದಿನ ಒಬ್ಬೊಬ್ಬರು ಮನೆಗ್ ಹೋಗ್ಬೇಕು ಉಸ್ರಿದ್ದ ಅಕ್ಕ ಕಸವಾಡಿ ಅಕ್ಕಿ

ಮತ್ತು ಸುಮ್ಮನೆ ಯಾಕೆ ಬಾಯಿ ತರಿಸ್ತೀರಿ ಇಬ್ಬರು ಕೂಡಿ ಹಾಂ ನೋ ಹ್ಯಾಗ ಅದ ನೋಡಿ ಇದೊಂದು ತವರಸ್ ಲಾರಿ ಆಗೈತಿ ಇದೊಂದು ಇಂಡಿಕಾ ಕಾರ್ ಅವನ ಅವನು ಅವನು ಬಾ ನಾವು ಹಿಂಗಿದ್ರು ಹೊಲ್ದಾಗ ಕಸ ತೆಗಿತೀವಿ ಕೆಲಸ ಮಾಡ್ತೀವಿ ನೀವು ರೈತನ ಮಕ್ಳನ ಹೌದು ನಾವಿಬ್ರು ರೈತನ ಮಕ್ಕಳು ಆಯ್ತು ತಡಿ ಒಂದು ವರ್ಷಕ್ಕೆ ನಮ್ಮ ಬದಾಮಿ ತಾಲೂಕು ರೈತ ಎಷ್ಟು ಬೆಳಿ ಬೆಳಿತಾನ ಅಕ್ಕ ನಿಂಗೆ ಹೆಂಡೈ ಗೊತ್ತಾ ಐದು ಐದು ಹಾಂ ಹತ್ತಿರ್ಬೇಕ್ನೋ ಹತ್ತು ಅವಿ ತಿಂಗ್ಳಿಗೆ ಬಂದು ತಿಂಗ್ಳಿಗೆ ಬಂದ ಲಾಕಾ ತಿಂಗ್ಳು ಮೂರು ಮಾಡ್ತಿರ್ಬೇಕು ಏನು ಮೂರು ಮೂರು ಮಾಡ್ತಾರೆ ತಿಂಗ್ಳಿಗೆ ಮೂರು ಮೂರು ಮಾಡ್ತಾರನ ಹೌದು ಹೌದು ಮೂರು ಮೂರು ಮಾಡ್ತಾರೆ ಬಾ ತಿಂಗಳ ಮುಗಿಲ್ ಬಾ ಏ ಅವಿ ಬಾ ನೀ ಅವ್ರಿಗೆ ಕಲಿಸ್ಬೇಡ ಬಾ ಇಲ್ಲಿ ಪಾಠ ಕಲ್ಸು ಮಂದಿ ಭಾಳ ಕಲಿಯೋರಿ ಕಲಿಯೋರಿಲ್ಲ ಇಲ್ಲಿ ಯಾರು ಈಗ ನಮ್ಮ ತಂಡದ ಖ್ಯಾತ ಕಾಮಿಡಿ ಕಲಾವಿದ್ರು ಬರತ್ ಮತ್ತು ಪೇಸ ಬರ್ಲವ್ ಹಾಡ ಹಚ್ಬಾಗ ಅವನ ಮಗೇತ ಬರ್ಲಿ ಜೋರ ಚಪಾ ಜೋಳ ಚೀಲಾ ಉಳ್ಳಾಡ್ಸಿ ಉಳ್ಳಾಡ್ಸ್ಯಾಕತ್ತ ಅವನೀಗ ಕರಿಬೇಕಂತ ಅದು ನನ್ನ ಹಣೆ ಇವತ್ತು ಬಂದೈತಿವತ್ತು ಮಣ್ಣ ಆ ಮಗ ಹಂಗ ಬರಂಗಂತರಿ ಹಾಡ ಹಚ್ಬೇಕು ಅಂತ ಅವಂಗ ಇಲ್ಲ ನಾವ ಹಾಡ ಹಾಡ್ಬೇಕಂತ ನಾವ ಹಾಡೋಂತ ಬರ್ತಾನೆ ವಿದ್ ಸರಿ ಜೋಳ ಚಪಾ ಹೊಡ್ರಿ நான் நீர் அப்படூர்

ನನ್ನ ಕೈಯ ಸಿಗಬಾರದು ನೋನಿ ಆಯ್ತಾ ತಪ್ಪಾಯಿತು ಹಾ ಮನೆನ ಡ್ಯಾನ್ಸ್ ಓಡದು ಬಂದೆ ಅಂತ ಅಲ್ಲ ಇಲ್ಲಿ ಓಡದು ಬಂದಿನೋ ಅವಡೇನ ಕೊಟ್ಟರತ್ತಾ ಕೊಟ್ಟರಲ್ಲ ಏನು ಕೊಟ್ಟರ ಏನು ಕೊಟ್ಟರ ಗೊತ್ತಿಲ್ಲ ನಿಮಗೆ ಇಲ್ಲ ವಿಜಾಪುರ ಹಾ ಗೊತ್ತೈತಿ ಯಾರ್ ಗೊತ್ತಿಲ್ಲ ವಿಜಾಪುರ ಎಲ್ಲರಿಗೂ ಗೊತ್ತೈತಿಲ್ರಿ ಎಲ್ಲರಿಗೂ ಗೊತ್ತೈತಿ ವಿಜಾಪುರ ಗೋಲಗುಂಬಟ ಹಾ ಗೋಲಗುಂಬಟ ಐತಿ ಅದ್ರ ನನ್ನ ಹೆಸರು ಮೇಗೆ ಐತೆ ನೋಡು ವಿಜಾಪುರ ಗೋಲಗುಂಬಟ ನಂದಿ ಬಿಜಾಪುರ ಕೋಲ್ಕು ಬಿಟ್ರೆ ನಿಂದು ಹಾಂ ಮತ್ತೆ ಜೋಡ್ಕೊಂಡ್ರೂ ನಿನ್ನ ಇರ್ಬೇಕಲ್ಲ ಏಯ್ ನಿಮ್ಮವ್ವನ ಏನೈತಿ ಆಟ ಮಾಡು ನೀನು ಆಟ ಮಾಡಲ್ಲ ಏ ವಾಚದನ್ರಿ ಇವಾಗ ಆಯ್ತೆ ಚಕ್ರ ನೀ ಡ್ಯಾನ್ಸ್ ಹೊಡೆದು ಬಂದಿ ಅಂತ ನಾ ನಮ್ಮಂಗಿಲ್ಲ ಮಗನ ನಂಬಂಗಿಲ್ಲ ಆಹಾ ನಮ್ಮಗೆ ಸಾಥೋಡು ನಮ್ಮಂಗಿಲ್ಲ ನಮ್ಮ ನಾ ನಂಬಕಂದ್ರ ಮಗನ ಈ ವೇದಿಕೆ ಮೇಲೆ ಡ್ಯಾನ್ಸ್ ಹೊಡಿಬೇಕು ತಿಂಡಿಯಾಗ ಹಾಂ ಹಚ್ಚಲೆ ಅಂದ್ರ ನಮ್ಮವ್ವನ ಹಚ್ಚ ಬಸ್ ಸುಡಿಕೆ ಮರ ಮರ್ಯಾದೆ ಮರದಿ ಕೊಡು ಅಣ್ಣಾ ಅತ್ತೋ ನಿನ್ನ ಮಾಯಿ ಏ ಅಷ್ಟೆ ನೀ ಇವರ ಕೈಯಲ್ಲಿ ಬಯಸಿಕೊಳ್ಳೋದಾಗಲ್ಲ ಮಗ ಫಸ್ಟ್ ಹಾಡ ನಮ್ಮ ಉತ್ತರ ಕರ್ನಾಟಕ ಜವರ ಜನಪದದಸ್ತನ್ಲೆ ಅಷ್ಟೆ ಹಾ ಅದಕ್ಕೆ ಡ್ಯಾನ್ಸ್ ಓಡಿಬೇಕು ನೀ ಅತ್ತೋಲಿ ಹಾ ಬಡಮ್ಮಮ್ಮ ಟ್ರ್ಯಾಕ್ ಬಿಡ ಇಲ್ಲಿ ಬಾ ಇಲ್ಲಿ ಏ ಮೈ ಕೊಡ್ರಿ ಮಗ ಏ ಹಾ ಏ ಹಲೋ ಹಲೋ ಅಣ್ಣ ನಿಜವಾಗ್ಲೂ ಭಾರಿ ಡ್ಯಾನ್ಸ್ ಓಡನಾಣ ಒಂದ ಸರಿ ಜೋರ ಚಪ್ಪಳೆ ಓಡ

ಮಗನೇ ಕ್ಯೂಟ್ ಮಗನೆ ಮಗನೇ ಕಿವೇ ಏನ್ ಇಟ್ಕೊಂಡಿ ನೋಡೋಲೆ ಅದು ಕೂಕೈತಣ ಕೂಕೈತೆ ಹಾ ತಕೋದು ತಕೋತೀನಿ ಹಾ ಈ ಡ್ಯಾನ್ಸ್ ಹೊಡೆದ ಭಾರಿ ಕಲ್ತಿದ್ದೆ ನೀನು ಹಂಗೈತೆ ಏ ಮಸ್ತ್ ಐತೆ ಇದೆ ತರ ಕಂಟಿನ್ಯೂ ಮಾಡ್ನೆ ಮೈಕಲ್ ಜಾಕ್ಸನ್ ಅವರ ಕಾಕದನ ಗೊತ್ತನ ನಾನು ಹಾ ಗೊತ್ತೈತಲ್ಲ ಮೈಕಲ್ ಜಾಕ್ಸನ್ ಆ ಸುಳೆ ಮಗ ಗೊತ್ತೈತೆ

மைக்கலே மைக்கா இது உங்களுக்கு என்ன राव ஐதுல हां गाव ஐது हां அதਿਕ நீங்க என்ன குதிரை சட நெப்ப இல்ல ಮತ್ತೆ என்ன ல ஹிங் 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 கொரத்து கொரத்து ನೋಡலே வந்து ஹிங் ஹிங்கா நெ ஹ ஹிங் ஹிங் நான் ஃபேவரட் ஸ்டெப் ஓ நின் ஃபேவரட் ஸ்டெப் ஹிங் ஹிங் हां ஹிங் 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 ஏ சாக் பாள எடிஸ்பட அப்ப உதர பிதோ வந்து என்னறு உதர லளவங்க எல்ல ஹ ಭಾರಿ ಭಾರಿ ಹೊಡೆದ ಭಾರಿ ಹೊಡೆದಿ ಇವತ್ತು ಮಗನ ಜಾತ್ರೆ ಐತಿ ಓಟೈತಿ ಈ ಜಾತ್ರೆ ಸಂಬಂಧ ಆರ್ಕೆಸ್ಟ್ರಾ ಕರೆಸರು ಓಟೈತಿ ಈ ಆರ್ಕೆಸ್ಟ್ರಾದಾಗ ನೀ ಒಂದು ಭಕ್ತಿ ಗೀತೆ ಡ್ಯಾನ್ಸ್ ಹೊಡಿಬೇಕು ಮಗನ ಭಕ್ತಿ ಗೀತೆ ಹಾ ಭಕ್ತಿ ಗೀತೆ ಹಾ ಭಕ್ತಿ ಗೀತೆ ಕೇಳಿದ್ರೆ ಅವಳೆ ಹಾ ನನ್ನ ಮುಂದೆ ಬಂದು ಡ್ಯಾನ್ಸ್ ಹೊಡಿತಾ ನೋಡು ಹೆಂಗ ಹೊಡಿತಾನೆ ಹೆಂಗ ಹೆಂಗ ಒಟ್ಟಲ್ಲಿ ಆಡ್ಸಕ್ಕೆ ಹೋಗ್ಬೇಡಿ ಅಲ್ಲಿ ಆಡ್ಸಕ್ಕೆ ಹೋಗ್ಬೇಡ ಬೇಡ ಬೇಡ ನಾನು ಹಾಡಿಸ್ತೀನಿ ಅವಾಗ ಮಾಡಿ ಡ್ಯಾನ್ಸ್ ಹಾಂ ಹಾಂ ಅಚ್ಚ ಏ ಆ ಕೊಲೆ ಎಲ್ಲೇ ಚತಕ ಹಿಂಗ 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 ನಾ ಹೇಳೋದು ನಾನು ನನ್ನ ಪೆರೋಸ್ಟಪ್ಪ ತೇಂಡ್ ಹೋಗ್ಕೊಳಕತ್ತೀನಿ ಏ ಎಲ್ಲಿ ಪೆರೋಸ್ಟಪ್ಪ ಇಟ್ಟು ಲೇ ನಾನು ಬಾಯ್ ಇಲ್ಲಿ ಹಾಂ ಈಗ ನಿನಗೊಂದು ರೊಮ್ಯಾಂಟಿಕ್ ಸಾಂಗ್ ಹಾಕ್ತೀನಿ ಮಗನ ಹಾ ಹಾಂ ಇವ್ರು ಒಟ್ಟರ ಜೊತೆ ಯಾರ ಜೊತೆ ಡ್ಯಾನ್ಸ್ ಹೊಡಿತಿ ಹಾಂ ಯಾರ ಜೊತೆ ಡ್ಯಾನ್ಸ್ ಹೊಡಿತಿ ಅಲ್ಲಿ ಹಾಂ ಅಲ್ಲಿ ಆಂಟಿ ಏನು ನಮ್ಮ ಆಂಟಿ ಗೊತ್ತಲ್ಲ ಆಂಟಿ ರವಳ್ಳಿ ಹೊಡಿತಾರ ಒಣ್ಣ

<tane> <can> ి <now>. <cute> <cute> <into> <language> ಏಯ್ ಹೇಳೋದು ಬೇಡಪ್ಪ ಹೇಳಬೇಕಿಲ್ಲ ಏಯ್ ಇಲ್ಲ ಇಲ್ಲ ಬೇಡ ಬೇಡ ಹಾ ಪ್ರಶ್ನೆ ನಾಟಕ ಯಾವ್ದು ಗೊತ್ತಿರ್ಲಿ ಹಾ ಹೇಳು ಹಾರಿ ಬಂದ ಹಳಮಂತ ಎಲ್ಲಿ ಎಲ್ಲಿ ಎಲ್ಲದರಮ್ಮ ಎಲ್ಲಿ ಇಲ್ಲೇದೆ ಹೋಜನ್ ಎಲ್ಲಿದ್ರ ಅಲ್ಲಿ ಟವರ್ ತುಂಬ ಕುತ್ತ ನೋಡು ಏಯ್ ಅಲ್ಲೇನ ಕುಂತನ ಇಲ್ಲಿ ಏ ನಿಮ್ಮ ಮೌನ ನಾಟಕ ಹೆಸರು ಬದಮಾಸ ಓ ನಾಟಕ ಹೆಸರು ಆರಿ ಬಂದ ಹನುಮಂತ ಆರಿ ಬಂದ

ನಾಗರಾಮ ಇದು ಏ ನಿಮ್ಮ ಐ ನಾಟಕ ಹೆಸರು ಓ ಬಸುಡಿಕೆ ಓ ನಾಟಕ ಹೆಸರು ಜೋತು ಬಿದ್ದ ಹಾವು ಜೋತು ಬಿದ್ದ ನಾಗರ ಹಾವು ನೇ ನಾಗರಾವ ನಾಗರ ಹಾವು ಹಾ ನಾಗರಾವ ವಾಚೆತ್ ವಾಚೆತ್ ಮೂರನೇ ನಾಟಕ ಓದ್ಲೆ ಮೂರನೇ ನಾಟಕ ಹಾ ಮೂರನೇ ನಾಟಕ ಗೊತ್ತಿಲ್ಲೇನು ಇಲ್ಲ ನೀ ಅವನಿ ಹುಟ್ಟಿ ಏಯ್ ಏನು ಮಾತಾಡ್ತೀವಿ ಮಂದಿ ಕೊಂತಾರೆ ಹೋದ್ ಸುಳ್ಳಿ ಮಗನ ಹೊಡೆದಾರ ನನಗೆ ಏ ಹಾಪ್ ಸುಳ್ಳ ಮಗನ ನೀ ಯಾರಿ ಹುಟ್ಟಿ ಹೇಳು ಏನೋ ಮರೆ ಹಿಂಗ್ ಕೇಳಕ್ಕಲ್ಲ ನಾ ನಮ್ಮ ಅಪ್ಪ ಹುಟ್ಟಿನ್ಲಿ ನೀ ನಿಮ್ಮ ಅಪ್ಪಗೆ ಹುಟ್ಟು ಯಾರ ಪಿಂಡ್ರಿ ತೋಟಿರ್ತಾರೇನು ಎಲ್ಲರೂ ಅವ್ರ ಅಪ್ಪಗೆ ಹುಟ್ಟಿರ್ತಾರ ನಾಟಕ ಹೆಸರು ನೀ ಯಾರಿ ಹುಟ್ಟಿ ಓ ನಾಟಕ ಹೆಸರು ನೀ ಯಾರು ಹುಟ್ಟಿ ಹಾ ನೀ ಯಾರಿ ಹುಟ್ಟಿ ನಾನು ನಮ್ಮ ಅಪ್ಪ ಹುಟ್ಟಿನ ಅಲ್ಲಿ ಮತ್ತ ನಿಮ್ಮ ಅಪ್ಪಗೆ ಹುಟ್ಟಿ ಯಾರು ಯಾರಿ ಹುಟ್ಟಿ ಹಾ ಹೋಲಿ ಬಿಡ್ಲಿ ಹಾ ಇವತ್ತು ಹಾಂ ನಾಕಿ ಪ್ರಪೋಸ್ ಮಾಡ್ತೀನಿ ಏ ರೀ ಆ ಹೆಸ್ರು ಹೇಳಲ್ಲ ಹಾಂ ಹೆಸ್ರು ಹೇಳಲ್ಲ ಲಕ್ಷ್ಮಿಗೆ ಲಕ್ಷ್ಮಿಗೆ ಹಾಂ ಹಾಂ ನಿ ಮಗನ ಹಾಡು ಅದಕ್ಕೆ ಹಾಂ ಚಂದ ಚಂದನ ಕಡ್ಬೇಕು ಏ ಆರ್ಚಿನಲ್ಲ ಒಟ್ಟು ಹುಡುಗಿ ಮೆಚ್ಚು ನಾ ನಿಂದು ಬೆನ್ನ ಹತ್ತಿ ಬರ್ಬೇಕು ಹಂಗಿ ಏನು ಹತ್ತಿ ಬರ್ತೇ ಹೇಳಕ್ಕೆ ಬಾ ಲಕ್ಷ್ಮಿ ಬಾ ಇಲ್ಲ ನೀ ಬಾ ಯಾರ ಒಬ್ಬರು ಬರ್ರಿ ಚಲೋ ಆಡ ಆಡಂಬಡಿ ನಾ ಪ್ರಪೋಸ್ ಮಾಡ್ತೀನಿ ಕಾಲ್ ಮರಿ ಹೇಳ್ತಾವು ಯಾಕ ಯಾರಿ ಹೇಳಿದಿನಿ ಲಕ್ಷ್ಮೀಗೆ ಹೇಳಿದೆ ಆಕಿನ್ ಕರ್ಕೊಂಡು ಬಾ ಯಾಕೆ ಇಕ್ಕಿ ಬೇಡ ಆ ನೆನ್ ಲವರ್ ಇಲ್ಲ ಹೇಳದೇನು ಆ ಕೇಳದೇ ಆಕಿ ನನ್ನ ಲವರ್ ಅದ ಅದಕ್ಕೆ ಏಣ ನಿಂಗೆ ಮತ್ತೆ ನೀ ಏನೋ ಮೈ ತಂಬ ಏ ಬೇಡ ಏ ಲಕ್ಷ್ಮೀಬಾ ನಿಂಗೇ ಮಾಡ್ತೀನಿ ಬಾನೋ ಏ ಲಕ್ಷ್ಮೀಬಾ ಇಲ್ಲಿ ಬಾ ಹಲೋ ನಾನು ವಾಟರ್ ಲಕ್ಷ್ಮೀಗೆ ಮಾಡವಾ ಏ ಪ್ರಪೋಸ್ಲೇ ನಾನು ಕೇಳಕೊಂಡು ಬಂದಿ ಹಾ

சே சார்